Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಎಲ್ಲಾ ದೇಶಗಳ ವಿರುದ್ಧವೂ ತನ್ನ ತೆರಿಗೆ ಸಮರ ಸಾರ್ತಿದ್ದಾರೆ. ಅದರಲ್ಲೂ ಭಾರತದ ವಿಚಾರದಲ್ಲಿ ಟ್ರಂಪ್ ಈಗ ತಳೆದಿರುವಂಥ ಒಂದು ನೀತಿ ಏನಿದೆ, ಬ್ಲ್ಯಾಕ್ ಮೇಲ್ ರೀತಿ ಕಾಣಿಸ್ತಾ ಇದೆ. ಈಗ ಐಫೋನ್ ವಿಚಾರದಲ್ಲಿ ಮತ್ತದೇ ನಿಲುವು ತೋರಿದ್ದಾರೆ.
ಭಾರತ ವಿರೋಧಿ ನಿಲುವು ತಳೆದ್ರ ಅಮೆರಿಕ ಅಧ್ಯಕ್ಷ ಟ್ರಂಪ್. ದೊಡ್ಡಣ್ಣನ ಸಣ್ಣತನ, ಮೇಡ್ ಇನ್ ಇಂಡಿಯಾಗೆ ವಿರೋಧ, ಆಪಲ್ ಕಂಪನಿಗೆ ಧಮಕಿ, ಹಾರ್ವರ್ಡ್ ವಿವಿಗೂ ನಿರ್ಬಂಧ, ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಅಂತ ಅಮೆರಿಕವನ್ನ ಶ್ರೇಷ್ಠ ದೇಶ ಮಾಡ್ತೀನಿ ಅಂತ ಟ್ರಂಪ್ ಅಧಿಕಾರಕ್ಕೆ ಬಂದಿದ್ರು. ಆದ್ರೀಗ ಇಲ್ಲ ಸಲ್ಲದ ತಗಾದೆಗಳನ್ನ ತೆಗೆದು ಅಮೆರಿಕ ಮೇಲೆ ತಪ್ಪು ಅಭಿಪ್ರಾಯ ಬರೆಸ್ತಿದ್ದಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ವಿಶ್ವದ ದೊಡ್ಡಣ್ಣ ಅಂತಲೇ ಕರೆಸ್ಕೊಳ್ಳೋ ಅಮೆರಿಕ ಈಗ ಭಾರತ ವಿರೋಧಿ ನೀತಿ ಅನುಸರಿಸ್ತಾ ಇದೆ.
And we have uh, Apple, as you know, it's coming in. And I had a little problem with Tim Cook yesterday. I said to him, Tim, you're my friend. I treated you very good. You're coming in with five hundred billion dollars, but now I hear you're building all over India. I don't want you building in India. You can build in India if you want to take care of India, because India is the highest, one of the highest tariff nations in the world. It's very hard to sell into India. Tim, I said, Tim, look, we've treated you really good. We put up with all the plants that you built in China for years. And now you gotta build us. We're not interested in you building in India. India can take care of themselves. They're doing very well. You,
Apple company C E O Tim ಕುಕ್ಗೆ ಈ ಹಿಂದೆ ಧಮಕಿ ಹಾಕಿದ್ದ ಅಮೆರಿಕ ಅಧ್ಯಕ್ಷ ಟ್ರಂಪ್ ಈಗ ಮತ್ತೊಂದು ಬೆದರಿಕೆ ಹಾಕಿದ್ದಾರೆ.
ನಾನು ಆಪಲ್ ಕಂಪನಿಯ ಟಿಮ್ ಕುಕ್ ಜೊತೆ ಮಾತನಾಡಿದ್ದೇನೆ. ಬಹಳ ಸುದೀರ್ಘವಾದ ಚರ್ಚೆ ನಡೆಸಿದ್ದೇನೆ. ಅಮೆರಿಕಾದಲ್ಲಿ ಮಾರುವಂತಹ ಐಫೋನ್ಗಳನ್ನ ಅಮೆರಿಕಾದಲ್ಲೇ ತಯಾರಿಸಬೇಕು, ಭಾರತ ಅಥವಾ ಇತರೆ ಪ್ರದೇಶಗಳಲ್ಲಿ ಅಲ್ಲ ಎಂದು ನಿರೀಕ್ಷಿಸುತ್ತೇನೆ. ಒಂದು ವೇಳೆ ಅವರು ಅಮೆರಿಕಾದಲ್ಲೇ ಐಫೋನ್ ತಯಾರಿಕೆ ಮಾಡದೇ ಇದ್ರೆ ಅಮೆರಿಕಕ್ಕೆ ಆಮದಾಗುವಂತಹ ಐಫೋನ್ಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸಲಾಗುತ್ತದೆ.
ಅಮೆರಿಕದ ಈ ನಿರ್ಧಾರ ಈಗ ಭಾರತಕ್ಕೆ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕಕ್ಕೆ ಆತಂಕ ತಂದೊಡ್ಡಿದೆ. ಯಾಕಂದ್ರೆ ಭಾರತದಲ್ಲಿ ತಯಾರಾಗುವ ಆಪಲ್ ಕಂಪನಿಯ ದೊಡ್ಡ ಉತ್ಪಾದನಾ ಘಟಕ ಕರ್ನಾಟಕದಲ್ಲೇ ಇದೆ. ಭಾರತದಿಂದ ಬರೋಬ್ಬರಿ ಒಂದು ಲಕ್ಷ ಕೋಟಿ ಮೌಲ್ಯದ ಐಫೋನ್ಗಳ ಅಸೆಂಬ್ಲಿ ಆಗಿದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಇದರ ಹಿಂದಿನ ವರ್ಷಕ್ಕಿಂತ ಶೇಕಡ ಅರವತ್ತರಷ್ಟು ಉತ್ಪಾದನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಳವಾಗಿತ್ತು. ಈ ವರ್ಷದ ಮಾರ್ಚ್ ತಿಂಗಳಲ್ಲಿ ಮೂವತ್ತೊಂದು ಲಕ್ಷ ಐಫೋನ್ ಯೂನಿಟ್ ಭಾರತದಲ್ಲಿ ತಯಾರಾಗಿವೆ. ಭಾರತದಲ್ಲಿ ಪ್ರಮುಖ ಮೂರು ಕಂಪನಿಗಳು ಐಫೋನ್ ತಯಾರು ಮಾಡೋ ಕೆಲಸ ಮಾಡುತ್ತವೆ. ಇದರಲ್ಲಿ ಮೊದಲನೆಯದ್ದು ಫಾಕ್ಸ್ಕಾನ್, ಎರಡನೆಯದು ಪೆಗಾಟ್ರಾನ್ ಮತ್ತು ಮೂರನೆಯದ್ದು ವಿಸ್ಟ್ರಾನ್. ಈ ವಿಸ್ಟ್ರಾನ್ ಘಟಕವನ್ನ ಟಾಟಾ ಎಲೆಕ್ಟ್ರಾನಿಕ್ಸ್ ಖರೀದಿಸಿದೆ. ಫಾಕ್ಸ್ಕಾನ್ನಿಂದಲೇ ಶೇಕಡ ಅರವತ್ತೇಳರಷ್ಟು ಐಫೋನ್ ಉತ್ಪಾದನೆಯಾಗ್ತಿದೆ. ಭಾರತದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗವನ್ನ ಈ ಕಂಪನಿಗಳು ಸೃಷ್ಟಿಸಿವೆ.
ಈ ಫಾಕ್ಸ್ಕಾನ್ ಕಂಪನಿ ಚೆನ್ನೈ, ಹೈದರಾಬಾದ್ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ತಯಾರಿಕಾ ಘಟಕ ಹೊಂದಿದೆ. ವಿಸ್ಟ್ರಾನ್ ಘಟಕ ಕೋಲಾರದ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ದೊಡ್ಡಬಳ್ಳಾಪುರದ ಫಾಕ್ಸ್ಕಾನ್ ಕಂಪನಿ ಮುನ್ನೂರು ಎಕರೆ ವಿಸ್ತೀರ್ಣದಲ್ಲಿದೆ. ಸದ್ಯ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳಷ್ಟು ಹೂಡಿಕೆ ಮಾಡಲಾಗಿದೆ. ಇನ್ನು ಘಟಕ ವಿಸ್ತರಣೆ ಪ್ಲಾನ್ ಮಾಡ್ತಿದ್ದು ನಲವತ್ತು ಸಾವಿರ ಜನರಿಗೆ ಉದ್ಯೋಗ ಸಿಗೋ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಚೀನಾದ ಮೇಲಿನ ಅವಲಂಬನೆ ಕಡಿಮೆ ಮಾಡಲು ಆಪಲ್ ಕಂಪನಿ ಭಾರತದಲ್ಲಿ ಉತ್ಪಾದನೆ ಸಂಪೂರ್ಣ ಶಿಫ್ಟ್ ಮಾಡಲು ಪ್ಲಾನ್ ಮಾಡಿದೆ. ಜೊತೆಗೆ ಮೇಡ್ ಇನ್ ಇಂಡಿಯಾ ಅನ್ನೋ ಬ್ರ್ಯಾಂಡ್ ಅಡಿಯಲ್ಲಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಲು ಮುಂದಾಗಿದೆ. ಆದರೆ ಅಷ್ಟರಲ್ಲೇ ಭಾರತದ ಈ ಮೇಡ್ ಇನ್ ಇಂಡಿಯಾ ಕನಸಿಗೆ ಟ್ರಂಪ್ ಅಡ್ಡಗಾಲು ಹಾಕ್ತಿದ್ದಾರೆ. ಈ ಮಧ್ಯೆ ಹಾರ್ವರ್ಡ್ ವಿವಿಯಲ್ಲಿ ಬೇರೆ ದೇಶಗಳ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಕೊಡಬಾರದು ಅಂತ ಟ್ರಂಪ್ ಆದೇಶ ಹೊರಡಿಸಿದ್ರು. ಹಾರ್ವರ್ಡ್ ವಿವಿಯಲ್ಲಿ ಬಹುತೇಕ ಭಾರತೀಯರು ಶಿಕ್ಷಣ ಪಡೀತಿದ್ದಾರೆ. ಹೀಗಾಗಿ ಭಾರತದ ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಭವಿಷ್ಯದ ಮೇಲೆ ತೂಗುಗತ್ತಿ ತೂಗಿಸ್ತಾ ಇತ್ತು. ಟ್ರಂಪ್ ಆದೇಶ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿದ್ದ ಹಾರ್ವರ್ಡ್ ವಿವಿಗೆ ಕೋರ್ಟ್ ರಿಲೀಫ್ ನೀಡಿದೆ. ಟ್ರಂಪ್ ಆದೇಶಕ್ಕೆ ತಡೆ ನೀಡಿದೆ. ಟ್ರಂಪ್ ಆಡ್ತಿರೋ ಈ ತೆರಿಗೆ ಆಟ, ಸ್ವದೇಶಿ ಪಾಠ ಯಾವ ದಿಕ್ಕಿಗೆ ಹೋಗುತ್ತೋ ಅನ್ನೋದೇ ಸದ್ಯಕ್ಕಿರೋ ಪ್ರಶ್ನೆ. ಹರೀಶ್, ಟಿವಿ ನೈನ್, ನವದೆಹಲಿ.